ಓ ಮನವೇ ರಿಲ್ಯಾಕ್ಸ್. ನೋಯಿಸಿ ಖುಷಿ ಪಡಬಹುದು, ಆದರೆ ಕಾಲಚಕ್ರ ಉರುಳಿದರೆ ದುಪ್ಪಟ್ಟು ಅನುಭವಿಸುವೆಯಾ? ಪಾಠ ಕಲಿಯಬೇಕಾದೀತು ನೀನೆ. ನೋವಿನ ಕಣ್ಣೀರು ತಟ್ಟದೆ ಬೀಳುವುದೇ ನಿನ್ನ ಸರ್ವನಾಶವು ಆ ಕಣ್ಣೀರಿನಿಂದಲೇ. ಪಾಪ ಪುಣ್ಯದ ಫಲವು ಬೆನ್ನತ್ತುವುದು, ಸಮಯವೇ ಉತ್ತರವನ್ನು ನೀಡಬಲ್ಲದು. ನಿನ್ನ ನೋವಿನ ಕಣ್ಣೀರಿಗೆ ಉತ್ತರವಿದೆ. ಮನಸ್ಸು ಕಲ್ಲಾಗಿಸಿ ಬಿಡು, ಪ್ರಾರ್ಥಿಸಿ ಬಿಡು. ಕಂಬನಿ ಶಾಪವೆಂದು ಬಿಡುವುದಿಲ್ಲ, ಮೇಲೊಬ್ಬ ಕಂಬನಿಗೆ ಉತ್ತರಿಸುವನು. ಮತ್ತೊಬ್ಬರ ಜೀವನದಲ್ಲಿ ಆಟವಾಡದಿರು, ಯಾರ ಭಾವನೆಗಳೊಂದಿಗೂ ಆಟ ಆಡದಿರು. ಭಗವಂತನೇ ಆಡಲು ಶುರು ಮಾಡಿದರೆ ಓ ಮನವೇ ರಿಲ್ಯಾಕ್ಸ್, ರಿಲ್ಯಾಕ್ಸ್, ರಿಲ್ಯಾಕ್ಸ್. ಇದನ್ನು ಬರೆದವರು ಕನಕ ಪ್ರೀತೇಶ್ ಅವರು.